ಬಾಂಗ್ಲಾದೇಶದ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾಗೆ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಅಂದರೆ ಐಟಿಸಿ ಮರಣದಂಡನೆ ವಿಧಿಸಿದೆ. ಕಳೆದ ವರ್ಷದ ವಿದ್ಯಾರ್ಥಿ ನೇತೃತ್ವದ ಆಂದೋಲನದ ಸಂದರ್ಭದಲ್ಲಿ ನಡೆದ ಅಪರಾಧ ಕೃತ್ಯವನ್ನ ಮಾನವೀಯತೆಯ ವಿರುದ್ಧದ ಅಪರಾಧಗಳು ಅಂತ ಕೋರ್ಟ್ ಉಲ್ಲೇಖಿಸಿದೆ. ನ್ಯಾಯಾಲಯ ಮೂರು ಆರೋಪಗಳ ಮೇಲೆ ಹಸೀನಾ ಅವರನ್ನ ತಪ್ಪಿತಸ್ಥರು ಅಂತ ಘೋಷಣೆ ಮಾಡಿದೆ. ಕಳೆದ ವರ್ಷ ಅವರ ಅವಾಮಿ ಲೀಗ್ ಸರ್ಕಾರದ ಪತನಕ್ಕೆ ಕಾರಣವಾದ ವಿದ್ಯಾರ್ಥಿ ನೇತೃತ್ವದ ದಂಗೆಯ ಮಾರಕ ದಮನಕ್ಕೆ ಆದೇಶ ಮಾಡಿದ್ದಕ್ಕಾಗಿ ಅವರು ತಪ್ಪಿತಸ್ಥರು ಅಂತ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ಗೋಲಂ ಮೋರ್ತುಜಾ ಮಜುಂದರ್ ನೇತೃತ್ವದ ಮೂವರು ಸದಸ್ಯರ ನ್ಯಾಯಮಂಡಳಿ ಹಸೀನಾ ಅವರ ಇಬ್ಬರು ಸಹಾಯಕರಾದ ಮಾಜಿ ಗೃಹ ಸಚಿವ ಅಸಾದುಜ್ಜಾಮಾನ್ ಖಾನ್ ಕಮಲ್ ಮತ್ತು ಮಾಜಿ ಪೊಲೀಸ್ ಮುಖ್ಯಸ್ಥ ಚೌಧರಿ ಅಬ್ದುಲ್ಲಾ ಅಲ್ ಮಾಮೂನ್ ವಿರುದ್ಧವೂ ಅದೇ ಆರೋಪಗಳ ಮೇಲೆ ತನ್ನ ತೀರ್ಪನ್ನು ಪ್ರಕಟಿಸಿದೆ. ದೇಶದಾದ್ಯಂತ ಪ್ರತಿಭಟನಾಕಾರರನ್ನ ಕೊಲ್ಲುವ ಸಲುವಾಗಿ ಮೂರು ಆರೋಪಿಗಳು ಪರಸ್ಪರ ಸಹಭಾಗಿತ್ವದಲ್ಲಿ ದೌರ್ಜನ್ಯ ಎಸಗಿದ್ದಾರೆ ಅಂತ ನ್ಯಾಯಾಲಯ ಹೇಳಿದೆ. ಆದರೆ ಮಾಜಿ ಪೊಲೀಸ್ ಮುಖ್ಯಸ್ಥರನ್ನ ಕೋರ್ಟ್ ಕ್ಷಮಿಸಿದ್ದು, ಹಸೀನಾ ಮತ್ತು ಕಮಲ್ ಅವರನ್ನ ಪರಾರಿಯಾಗಿದ್ದಾರೆ ಅಂತ ಘೋಷಣೆ ಮಾಡಲಾಗಿದೆ. ಅವರ ಗೈರು ಹಾಜರಿಯಲ್ಲಿ ವಿಚಾರಣೆಯನ್ನ ನಡೆಸಲಾಗಿದೆ. ಮಾಜಿ ಪೊಲೀಸ್ ಆಯುಕ್ತ ಮಾಮುನ್ ಆರಂಭದಲ್ಲಿ ವೈಯಕ್ತಿಕವಾಗಿ ವಿಚಾರಣೆ ಎದುರಿಸಿ ನಂತರ ಅಪ್ರೂವರಾದರು. ಹಸೀನಾ ಸರ್ಕಾರ ವಿದ್ಯಾರ್ಥಿಗಳ ಬೇಡಿಕೆಗಳಿಗೆ ಗಮನ ಕೊಡಲಿಲ್ಲ ಮತ್ತು ವಿದ್ಯಾರ್ಥಿಗಳ ಮಾತನ್ನ ಕೇಳುವ ಬದಲು ಆಗಿನ ಪ್ರಧಾನಿ ಚಳುವಳಿಯನ್ನ ದುರ್ಬಲಗೊಳಿಸಿದ್ರು ಮತ್ತು ವಿದ್ಯಾರ್ಥಿಗಳನ್ನ ರಜಾಕಾರ್ಗಳು ಅಂತ ಕರೆದ್ರು. ಇದು ಬಾಂಗ್ಲಾದೇಶದಲ್ಲಿ ಬಳಸಲಾಗುವ ಅವಹೇಳನಕಾರಿ ಪದವಾಗಿದೆ ಅಂತ ನ್ಯಾಯಾಲಯ ಹೇಳಿದೆ. ಅವಹೇಳನಕಾರಿ ಹೇಳಿಕೆಗಳ ನಂತರ ಮಹಿಳೆಯರು ಸೇರಿದಂತೆ ವಿದ್ಯಾರ್ಥಿಗಳು ಕೋಪಗೊಂಡ್ರು. ನಂತರ ಶೇಖ್ ಹಸೀನಾ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳನ್ನ ಕೊಲ್ಲಲು ಆದೇಶಿಸಿದ್ರು ಅಂತ ನ್ಯಾಯಾಲಯ ಗಮನಿಸಿದೆ. ಢಾಕಾ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ಮೇಲಿನ ದಾಳಿಯನ್ನ ಛತ್ರ ಲೀಗ್ ಮತ್ತು ಯುವ ಲೀಗ್ ಸೇರಿದಂತೆ ಅವಾಮಿ ಲೀಗ್ ಘಟಕಗಳು ನಡೆಸಿವೆ ಅಂತ ಪ್ರಾಸಿಕ್ಯೂಷನ್ನ ಸಾಕ್ಷಿಗಳು ಸಾಬೀತುಪಡಿಸಿವೆ ಅಂತ ಕೋರ್ಟ್ ಕಂಡುಕೊಂಡಿದೆ. ಶೇಖ್ ಹಸೀನಾ ಕಾನೂನು ಜಾರಿ ಸಂಸ್ಥೆಗಳಿಗೆ ಪ್ರತಿಭಟನಾಕಾರರನ್ನ ಪತ್ತೆ ಹಚ್ಚಲು ಡ್ರೋನ್ಗಳ ಬಳಕೆಗೆ ಮತ್ತು ಅವರನ್ನ ಕೊಲ್ಲಲು ಹೆಲಿಕಾಪ್ಟರ್ಗಳನ್ನ ಮತ್ತು ಮಾರಕ ಆಯುಧಗಳನ್ನ ಬಳಸುವಂತೆ ಆದೇಶಿಸಿದ್ರು ಅಂತ ನ್ಯಾಯಾಲಯ ಹೇಳಿದೆ. ಅಪರಾಧಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಹೇಳೋದಾಗಿ ಮತ್ತು ತಾವು ಭಾಗಿ ಆಗಿದ್ದನ್ನ ಒಪ್ಕೊಂಡಿದ್ದಕ್ಕಾಗಿ ಅಬ್ದುಲ್ಲಾ ಅಲ್ ಮಾಮೂನ್ಗೆ ಕ್ಷಮಾದಾನ ನೀಡಲಾಯಿತು. ಹಸೀನಾ ಮತ್ತು ಕಮಲ್ ಅವರನ್ನ ದೋಷಿಗಳು ಅಂತ ಘೋಷಿಸಿದ ನ್ಯಾಯಾಲಯ ಅವರ ಗೈರು ಹಾಜರಿ ಅವರ ತಪ್ಪನ್ನ ಸೂಚಿಸತ್ತೆ ಅಂತ ಹೇಳಿದೆ. ಹಸೀನಾ ಅವರನ್ನ ಪ್ರಚೋದನೆ, ಕೊಲ್ಲಲು ಆದೇಶಿಸೋದು ಮತ್ತು ದೌರ್ಜನ್ಯ ತಡೆಯುವಲ್ಲಿನ ನಿಷ್ಕ್ರಿಯತೆ ಸೇರಿದಂತೆ ಮೂರು ಆರೋಪಗಳ ಮೇಲೆ ತಪ್ಪಿತಸ್ಥರು ಅಂತ ನ್ಯಾಯಾಲಯ ಘೋಷಣೆ ಮಾಡಿದೆ ಮತ್ತು ಅವರಿಗೆ ಮರಣದಂಡನೆ ವಿಧಿಸಿರುವುದಾಗಿ ಕೋರ್ಟ್ ತನ್ನ ತೀರ್ಪನ್ನು ಪ್ರಕಟಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.